ಈಗ ಕುಸ್ತಿಗೆ ನಾವು ಹೇಳಿವಿ, ಡೈರೆಕ್ಟ್ ಆಗಿ ಚಾಲನೆ ಕೊಡ್ತಾ ಇದೀವಿ, ತಮಗ್ ಗೊತ್ತಿದೆ. ಈ ಒಂದು ಕುಸ್ತಿಯಲ್ಲಿ ಶಿವಯ್ಯ ಪೈಲ್ವಾನರ ಕೈ ಎತ್ರಿ. ಶಿವಯ್ಯ ಪೈಲ್ವಾನವರು ಇಲ್ಲೇ ಕಂಕನವಾಡಿಯ ನಮ್ಮ ಜಮಖಂಡಿ ತಾಲೂಕಿನ ಹೆಮ್ಮೆಯ ಪೈಲ್ವಾನರು, ರತನ ಮಠಪತಿ ಅವರ ಶಿಷ್ಯರು, ಬೆಳಗಾವಿಯಲ್ಲಿ ತರಬೇತಿಯನ್ನು ಪಡಿತಾರ. ಕರ್ನಾಟಕದ ಕಂಠೀರವ ಪ್ರಶಸ್ತಿಯನ್ನು ಕಳೆದ ವರ್ಷ ಇಪ್ಪತ್ನಾಲ್ಕರಲ್ಲಿ ಗೆದ್ದಾರ. ಖೇಲೋ ಇಂಡಿಯಾ ಆಲ್ ಇಂಡಿಯಾ ಕುಸ್ತಿಯಲ್ಲಿ ಬಂಗಾರ ಪದಕವನ್ನು ಗೆದ್ದಿರ್ತಕ್ಕಂಥ ಕರ್ನಾಟಕದ ಹೆಮ್ಮೆಯ ಕುಸ್ತಿಪಟು. ಬರೋಬ್ಬರಿ ಒಂದು ನೂರ ಒಂದು ಕೆಜಿ ದೇಹ ತೂಕ, ಇಪ್ಪತ್ತ ನಾಲ್ಕು ವರ್ಷ ವಯಸ್ಸು. ಹಂಗ ಇವರು ಪರಿಚಯ ಸ್ಟಾರ್ಟ್ ಮಾಡ್ರಿ, ಪರಿಚಯ ಕೊಡ್ತೀನಿ. ಓಕೆ, ನಿಮ್ ಚಪ್ಪಾಳೆಯಿಂದ ಸ್ಟಾರ್ಟ್ ಆಗ್ರಿ, ಕುಸ್ತಿ ನೋಡೋಣ. ಅವರ ಎದುರಾಗಿರ್ತಕ್ಕಂಥ ಪೈಲ್ವಾನ್ ಓಂಕಾರ ಬಾತ್ಮರೆ, ಇಚ್ಚಲಕರಂಜಿ ಅಂದ್ರೆ ಮಹಾರಾಷ್ಟ್ರದ ಪೈಲ್ವಾನ್ರು. ತಮಗ್ ಗೊತ್ತಿರ್ಬೇಕಾ, ಬರೋಬ್ಬರಿ ಅವರು ಶಂಬರ್ ಕೆಜಿ ಇದಾರ, ಒಂದು ನೂರು ಕೆಜಿ ಇದಾರ. ಇಪ್ಪತ್ತೈದು ವರ್ಷ ವಯಸ್ಸು, ನೋಡಕ ಎತ್ತರದ ಆಳ, ಪಕ್ಕಾ ಪೈಲ್ವಾನ್ ಅಂತ ಇಬ್ಬರು ಪೈಲ್ವಾನ್ರಿಗೆ ಚಪ್ಪಾಳೆ ತಟ್ಟಿ ಆಶೀರ್ವಾದ ಕೊಡಿ. ಕರಿಚಾಡಲಿರ್ತಕ್ಕಂಥ ಪೈಲ್ವಾನ್ರು. ಇವೆರಡು ಕುಸ್ತಿಗೆ ಯಾರು ಬಿಲ್ ಕೊಡ್ಲಿಲ್ಲ ಅಂದ್ರೂ ನಡೀತೈತಿ ನಮಗ. ಇವೆರಡು ಕುಸ್ತಿಗೆ ಯಾರು ಬಿಲ್ ಕೊಡ್ಲಿಲ್ಲ ಅಂದ್ರೆ ಒಂದ್ಸರಿ ಚಪ್ಪಾಳೆ ತಟ್ಟಿ ದಿಲ್ ಕೊಡ್ರಿ ನೋಡೋಣ, ಅವ್ರಿಗೆ ಹೆಂಗ್ ಕೊಡ್ತೀರಿ? ದಿಲ್ ದಿಲ್ಲ ಹೃದಯ ಹೃದಯ ತಟ್ಟಿ ಚಪ್ಪಾಳೆ ಕೊಡ್ರಿ ಅವ್ರಿಗೆ. ಯಾಕಂದ್ರೆ ನಮ್ಮ ಪೈಲ್ವಾನ್ರಿಗೆ ಬೇಕಾಗಿದ್ದು ಅದು. ಸ್ವಲ್ಪ ಹಂಗ ದಂಡಿಗೋಸ್ಕರ ಹೇಳಿ ಬಿಡಿಸ್ರಿ ಕುಸ್ತಿ. ಓಂಕಾರ ಶಿವು, ಏ ಕುಸ್ತಿ ಬಿಡ್ರಿ, ಸೋಡ ಓಂಕಾರ ಬೀಚ್ ಬೀಚ್ ಮೇ. ಹಾ ನೋಡ್ರಿ, ಇಬ್ಬರು ಗಮನಕ್ಕಿರ್ಲಿ, ಪಕ್ಕಾ ಕುಸ್ತಿ ಆಗ್ಬೇಕು. ಒಂದೇ ಒಂದ್ಸಾರಿ ಕುಸ್ತಿ ಅಭಿಮಾನಿಗಳೇ, ಕನ್ನಡದ ನೆಲ, ಕನ್ನಡದ ಜಲ, ಕನ್ನಡದ ಪರಂಪರೆ, ಅದು ಕನ್ನಡದ ಸಂಸ್ಕೃತಿಗಾಗಿ ಒಂದೇ ಒಂದ್ಸಾರಿ ಕರ್ನಾಟಕ ಮಾತೆಗೆ ಜಯಕಾರ ಕೊಡೋಣ. ಕರ್ನಾಟಕ ಮಾತಾಕಿ.
Thank you, ಬಹಳ ಚಂದ ಕೊಟ್ಟು. ಇದು ನಿಮ್ಮ ಪ್ರೀತಿ ಇರಲಿ, ವಿಶ್ವಾಸ ಹಿಂಗೆ ಇರಲಿ. ಹಿಂಗ ಹಿಂಗ ನಮ್ಮ ತಾಯಿ ಭಾರತ ಮಾತೆಗೆ ಒಂದ್ಸಾರಿ ಘೋಷಣೆ ಕೊಡೋಣ, ಭಾರತ್ ಮಾತಾ ಕಿ. ಹಿಂಗ ಇನ್ನೊಂದು ಸಲ ಕುಸ್ತಿಯ ಆರಾಧ್ಯ ದೈವ, ಕುಸ್ತಿಯ ನಿಜವಾಗ ಏನ್ ಆರಾಧಿಸುವಂತ ಆಂಜನೇಯ ಒಂದ್ಸರಿ ಕೊಡೋಣ. ಬಲೋ ಬಜರಂಗ ಬಲಿ ಕಿ. ಏನು ಜಮಖಂಡಿ ಪ್ರೀತಿದು. ಬಂದ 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 ಸುಟ್ಟುವಂತೆ ಮಾಡ್ತಕ್ಕಂಥ ಒಬ್ಬ ಕ್ರೇಜ್ ನಿಜವಾದ ಪೈಲ್ವಾನ್ ಚಪ್ಪಾಳೆ ತಟ್ಟರು. ಯಾಕಂದ್ರೆ ಅಂತ ಶ್ರೇಷ್ಠ ಪೈಲ್ವಾನ್ರು ನಮ್ಮ ಕರ್ನಾಡ ಪಡ್ಕೊಂಡಿದ್ದೆ ನಮ್ಮ ಹೆಮ್ಮೆ ಅಂತ ತಿಳ್ಕೊಂಡಿವಿ. ಸರ ಪೂಜಾರಿ ಅವ್ರದ್ದು ನಾಲ್ಕನೇದ್ರಿ, ಅದ ಆರನೇದು, ಇನ್ನು ಉಳಿದಿದ್ದು ಮೂರ್ದವು ಅವ್ರದ. ನೆಕ್ಸ್ಟ್ ಅವ್ರದೈತ್ರಿ. ಈಗ ಕಾರ್ತಿಕ್ ಅವ್ರ ಹೆಂಗಿದಾರ ಗೊತ್ತೇನ್ರಿ ನಿಮಗ? ಅವ್ರನ್ನ ಆದರ್ಶ ಪೈಲ್ವಾನ್ ಅಂತ ಕರಿತೀವಿ. ಯಾಕಂದ್ರ ಇನ್ನೂ ಒಂದು ಕುಸ್ತಿ ಮುಂಚಿತವಾಗಿನ ಮೈದಾನಕ್ಕೆ ಬರೋ ಪೈಲ್ವಾನ್ರು ಅವ್ರು. ಅವ್ರನ್ನ ಕರೆದೇ ಇಲ್ಲ ನಾವು. ಹಾ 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 ನಿನ್ ಕೈ ಕೊಡ್ತೀವಿ ಮಾತಾಡಕತ್ತ. ಆ ಅದ ಅದ ಪಕ್ಕಾ ಬಡದ್ರ ಡೂಬ್ ಹರಿಯುವಂತ ಟೆಕ್ನಿಕ್ ರೀ ಅದ. ಸುಮ್ಮ ಜೋಲಿ ಹೋಗ್ಯದ. ಮದಗಜಗಳ ಹೋರಾಟ. ಆಹಾ, ಈಗ ಏನ ಒಂದ ಸ್ಟೇಜ್ ಕಡೆ ಕುಸ್ತಿ ನಡೆದತ್ತಲ್ರಿ, ಮೇಲ್ಗಡೆ ಇರ್ತಕ್ಕಂತ ಪೈಲ್ವಾನ ಇದು ನಾಲ್ಕು ನಂಬರ್ ಕುಸ್ತಿಯಲ್ಲಿ ಶಿವಯ್ಯ ಬೆಳಗಾವಿಯ ಪೈಲ್ವಾನರು. ಇಲ್ಲಿ ಸ್ಥಳೀಯ ಕಂಕನವಾಡಿ ಅವರ ಸ್ವಂತ ಊರು ತಮಗೆ ಗೊತ್ತಿರಲಿ. ಮೇಲ್ಗಡೆ ಇರ್ತಕ್ಕಂಥವ್ರು, ಕೆಳಗಡೆ ಇರ್ತಕ್ಕಂಥ ಪೈಲ್ವಾನ ಓಂಕಾರ ಬಕ್ಮರಿ ಅವರು ಇಂಚಲ್ ಕರಿಂಜ ಪೈಲ್ವಾನರು, ಮಹಾರಾಷ್ಟ್ರದ ಪೈಲ್ವಾನರು. ನೋಡೋಣ ನೋಡೋಣ ನೋಡೋಣ. ಹಾ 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 ಅದ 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 ಕ್ಷಣಗಣನೆ ಕುಸ್ತಿಯ ಕ್ಷಣಗಣನೆಯಲ್ಲಿ ಕಾಣ್ತಾ ಇದೀವಿ. ಹಿಡಿತಕ್ಕೆ ಪಡ್ಕೊಂಡಾರ ಪೈಲ್ವಾನರು. ನೋಡೋಣ. ಅದ ಅದ ಕ್ಯಾಮ್ರಾಮ್ಯಾನ್ ಹಂಗ ಅಳಿಗಾಡ್ಸ್ರಿಟ ನೆಲ. ಹಾ ಸ್ವಲ್ಪ ಮೈ ಅಳಿಗಾಡ್ಸ್ನಾತಿ ನಾನು. ಆಹಾ, ಬೆಳಗಾವಿ ಕರ್ದೆಟ್ಟು ಇಲ್ಲಿ ಎಲ್ಲ ಗೊಂಜಾಳ ಹೊಂಟು. ಆ ಇಲ್ಲ ಇಲ್ಲ ಇಲ್ಲ, ಇನ್ನೂ ಆಗಿಲ್ಲ. ಕುಸ್ತಿ ಅಭಿಬಾಕೆ ಬರ್ಲಿ ಚಪ್ಪಾಳೆ. ಸ್ವಲ್ಪದ ಸ್ವಲ್ಪದ ಸಮೀಪದ.
ಸ್ವಲ್ಪ ಈ ಕುಸ್ತಿಗೆ ಚಡ್ಡಿ ಹಿಡಿಯಕ್ಕೆ ಅವಕಾಶ ಕೊಟ್ಟಿರ್ತೀರಿ, ಯಾಕಿಲ್ಲ ದೊಡ್ಡ ಪೈಲ್ವಾನ್ರು ಸ್ವಲ್ಪ ಮೈ ಜರಿತಾವ, ಆಮೇಲೆ ಹಿಡಿಯಾಕ ಬರಂಗಿಲ್ಲ. ಅದ ಆಸರ ಅವ್ರಿಗೆ, ಚಡ್ಡಿನ ಆಸರ ಅಂತ ನಿಮ್ಗೆ ಗೊತ್ತಿಲ್ಲ. ಬರ್ಲಿ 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 ಬರ್ಲಿ. ಆ ಖಾಲಿ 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 ಕುಸ್ತಿ ನಿಕಾಲಿ ಪಕ್ಕ ಎದಿ ಮ್ಯಾಲ. ಶಿವಯ್ಯ ಪೈಲ್ವಾನರು ಈ ಒಂದು ಕುಸ್ತಿಯಲ್ಲಿ ವಿಜಯದ ಮಾಲೆಯನ್ನ ಧರಿಸಿದ್ರು. ಶಿವಯ್ಯ ಅವರು ವಿಜಯದ ಪೈಲ್ವಾನ್ ಇವತ್ತಿನ ಕುಸ್ತಿಯಲ್ಲಿ ನಂಬರ್ ನಾಲ್ಕು ಕುಸ್ತಿ ಕ್ಲಿಯರ್ ಆಯ್ತು. ಚಪ್ಪಾಳೆ ಪೂರ ಆಗ್ಲಿ. ಧನ್ಯವಾದಗಳು. ಮತ್ತೊಂದು ಕುಸ್ತಿಗೆ ಗೋಪಾಲ್ ಪೈಲ್ವಾನ್ ಬರ್ಬೇಕು. ನಿಮ್ಮನ್ನ ನೋಡುವ ತವಕ ಕುಸ್ತಿಯ ನಿಮಗೋಸ್ಕರ ಕಾಯ್ತಾ ಇದಾರ. ಬರ್ಲಿ ಬರ್ಲಿ ಗೋಪಾಲ್. ಆಹಾ ನೋಡ್ರಿ, ಕಾಕಾರತೆ ಕೆಂತ ಕಲೆ ಐತಿ, ಎಲ್ಲಾರು ಎತ್ಕೋತಾರ ತಿಳಿದಿತ್ತು.
ಪೈಲ್ವಾನ್ ಪೈಲ್ವಾನ ಶಿವಾಯ್ ಶಿವಾಯ್
ಅವರು ಏನ್ ಮಾಡ್ರ, ಬೆಳಿಲಿ ಪೈಲ್ವಾನ್ ಅಂತೇಳಿ ಆ ಪಟಕ ಹಾಕಿ ಆಶೀರ್ವಾದ ಮಾಡಿ ನೋಡ್ರಿ. ಕಾಕಾರಿ ಒಂದ್ಸರಿ ಚಪ್ಪಳೆ ತಟ್ರಿ.
ಶಿವಾಯ್ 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 ಈ ಕಡೆ.
ಅದ ಅದ ಜ್ವಾಕಿ ತಮ್ಮ, ಏ ಪೈಲ್ವಾನ್ ಜ್ವಾಕಿ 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 ತಮ್ಮ, ನಿಮ್ಮ ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ಹಾ ತೋರಿ ಒಳಗಡೆ ಒಳಗಡೆ ತೋರಿ. ಹಾ ನೀವು ಜ್ವಾಕಿರಿಪ್ಪ ಈ ಕಡೆ ಅವರು.
ಕಾರ್ತಿಕ್ ಕಾಟೆ.
ಅಣ್ಣ ಇನ್ನೊಂದು ಕುಸ್ತಿ ಐತಿ ಗೋಪಾಲ್.
ಯಾವ್ದು? ಏನಿಲ್ಲ, ಅದು ಇಲ್ಲ. ಸುದೇಶ್ ಠಾಕೂರ್.